ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಬದುಕೇ ಹಾಗೆ, ಈ ಕ್ಷಣ ಇದ್ದಂತೆ ಮತ್ತೊಂದು ಕ್ಷಣ ಇರೋದಿಲ್ಲ. ಇವತ್ತು ಖುಷಿಯಾಗಿದ್ದವರು ನಾಳೆ ಇರ್ತಾರೆ ಅಂತಾನೂ ಹೇಳೋದಿಕ್ಕಾಗಲ್ಲ. ಈ ಕ್ಷಣ ಮಾತ್ರ ನಮ್ಮದು. ಮುಂದೆ ಏನಾಗುತ್ತೆ, ಮುಂದೆ ಇರ್ತೀವೋ ಇಲ್ವೋ, ಇದ್ಯಾವುದು ನಮ್ ಕೈಯಲ್ಲಿಲ್ಲ. ಇದಕ್ಕೆ ಕನ್ನಡದ ಶ್ರೇಷ್ಠ ನಿರೂಪಕಿ ಅಪರ್ಣಾ ಅವರೇ ಬದುಕೆ ಅತ್ಯುತ್ತಮ ಉದಾಹರಣೆ. ಆತ್ಮೀಯರೇ, ನಟಿ ನಿರೂಪಕಿಯಾಗಿ ಕನ್ನಡಿಗರ ಮನೆ ಮಾತಾಗಿದ್ದ ಅಪರ್ಣಾ ಗುರುತಿಸಿಕೊಂಡಿದ್ದೆಲ್ಲ ಕನ್ನಡದ ಹೆಸರಿನ ಮೂಲಕವೇ. ಯಾರಾದ್ರೂ ಹೋಗಿ ನಿಮ್ಮ ಬಗ್ಗೆ ಹೇಳಿ ಮೇಡಮ್ ಅಂದ್ರೆ ನನ್ನ ಗುರುತೆ ಕನ್ನಡ ಅಂತಿದ್ರಂತೆ. ಅಷ್ಟರ ಮಟ್ಟಿಗೆ ಕನ್ನಡವನ್ನ ಪೂಜಿಸ್ತಿದ್ದ, ಧ್ಯಾನಿಸ್ತಿದ್ದ ಅಪರೂಪದ ಅಪರ್ಣ ಬದುಕಿನ ಯಾತ್ರೆ ಮುಗಿಸಿ ಒಂದು ವರ್ಷ ಆಗೋಯ್ತು. ನಿರೂಪಕಿ ಅಪರ್ಣ ಚಿಕ್ಕಮಗಳೂರಿನ ಪಂಚನಹಳ್ಳಿ ಮೂಲದವರು. ಅಚ್ಚ ಕನ್ನಡದ ನಿರೂಪಕಿಯಾಗಿ ಗುರುತಿಸಿಕೊಂಡಿದ್ದ ಅಪರ್ಣಾ ತಂದೆ ನಾರಾಯಣ ಸ್ವಾಮಿ ಇವರೊಬ್ಬ ಸಿನಿಮಾ ಪತ್ರಕರ್ತರಾಗಿದ್ರು. ಆತ್ಮೀಯರೇ, ಅಪರ್ಣ ಕೇವಲ ನಿರೂಪಕಿ ಮಾತ್ರ ಅಲ್ಲ, ಅತ್ಯುತ್ತಮ ಕಲಾವಿದೆ ಕೂಡ ಹೌದು. ಕನ್ನಡದ ಹಿರಿತೆರೆ ಕಿರುತೆರೆ ರಂಗಭೂಮಿಯಲ್ಲೂ ತಮ್ಮ ಛಾಪು ಮೂಡಿಸಿದವರು. ಇಂಥ ಅಪರ್ಣಾಗೆ ಹತ್ತಾರು ಕನ್ಸಿತ್ತು. ಆದ್ರೆ ಆ ಯಾವ ಕನ್ಸುಗಳು ಈಡೇರ್ಲೇ ಇಲ್ಲ. ಅಪರ್ಣ ನಮ್ಮ ನಿಮ್ಮನ್ನೆಲ್ಲ ಅಗಲಿ ಒಂದು ವರ್ಷ ಆಯ್ತು. ಅಪರ್ಣ ಇಲ್ಲ ಅನ್ನೋದನ್ನ ಇವತ್ತಿಗೂ ಅರಗಿಸಿಕೊಳ್ಳೋದಿಕ್ಕೆ ಆಗ್ತಾ ಇಲ್ಲ. ಅವರ ಅಭಿಮಾನಿಗಳಿಗೆ ಅಪರ್ಣಾರನ್ನ ಮರೆಯೋದಿಕ್ಕೆ ಆಗ್ತಾ ಇಲ್ಲ. ಇನ್ನು ಇವರ ಪತಿ ನಾಗರಾಜ್ ವಸ್ತಾರೆ ಹೇಗಿರಬಹುದು ಹೇಳಿ? ಪತ್ನಿಯನ್ನ ಮಗುವಂತೆ ನೋಡಿದವರು ಪತ್ನಿ ಅಗಲಿಕೆಯ ಒಂದು ವರ್ಷ ಆಗ್ತಾ ಇದ್ದಂತೆ ಸುದೀರ್ಘ ಪೋಸ್ಟ್ ಹಾಕಿದ್ದಾರೆ. ತಮ್ಮ ಮತ್ತು ಪತ್ನಿ ನಡುವೆ ಇದ್ದ ಪ್ರೀತಿ ವಾತ್ಸಲ್ಯದ ಜೊತೆಗೆ ಕೊನೆಯ ದಿನ ನಡೆದ ಘಟನೆ ಬಗ್ಗೆ ಎಳೆ ಎಳೆಯಾಗಿ ಬಿಚ್ಚಿಟ್ಟಿದ್ದಾರೆ. ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ. ಆತ್ಮೀಯರೇ, ಅಪರ್ಣ ನಮ್ಮನ್ನೆಲ್ಲ ಅಗಲಿ ಜುಲೈ 11ಕ್ಕೆ ಸರಿಯಾಗಿ ಒಂದು ವರ್ಷ. ತಿಥಿಗಳ ಲೆಕ್ಕದಲ್ಲಿ ಆಷಾಢ ಶುದ್ಧ ಷಷ್ಠಿ ಜೂನ್ ತಿಂಗಳ 30ನೇ ತಾರೀಕು ಜರುಗಿದ್ದು. ಕಳೆದೊಂದು ವರ್ಷವನ್ನ ನಾನು ಧ್ಯಾನಿಸುವಂತೆ ಕಳೆದಿದ್ದೇನೆ. ಅಪರ್ಣಾ ಅವರು ಸಾಯೋ ಕೊನೆ ದಿನಗಳಲ್ಲಿ ಈ ಸಂಕಷ್ಟದಿಂದ ನನ್ನನ್ನ ಪಾರು ಮಾಡಿ ವಸ್ತಾರೆ ಅಂತ ಅದೆಷ್ಟೋ ಬಾರಿ ಕೇಳ್ಕೊಂಡಿದ್ರಂತೆ. ಬೈ ಚಾನ್ಸ್ ಏನಾದ್ರೂ ನಾನು ಹಾಸಿಗೆ ಹಿಡಿಯುವಂತಾದ್ರೆ ಏನ್ ಕತೆ ಅನ್ನೋ ನೋವು ತುಂಬಾನೇ ಕಾಡ್ತಾ ಇತ್ತಂತೆ. ಆಗ ವಸ್ತಾರೆ ಮಾಡ್ತಾ ಇದ್ದ ಸಮಾಧಾನ, ವೈದ್ಯರು ನೀಡ್ತಾ ಇದ್ದ ಟ್ರೀಟ್ಮೆಂಟ್ ಮೀರಿ ಅಪರ್ಣಾ ಮನಸ್ಸಿಗೆ ಹತ್ತಿರ ಆಗಿತ್ತು. ಹಾಗೇನಿಲ್ಲ ಕಂದ, ಎಷ್ಟೆಲ್ಲ ಸಂಕಷ್ಟ ದಾಟಿದ್ದೇವೆ, ಇದನ್ನೂ ದಾಟುವೆವು ಬಿಡು ಅಂತ ಬೆಂತಡ್ತಾ ಇದ್ರಂತೆ. ಕಳೆದ ವರ್ಷ ಸರಿಯಾಗಿ ಬೆಳ್ಳಂಬೆಳಿಗ್ಗೆ ಅಪರ್ಣಾಗೆ ಅದೇನನ್ನಿಸ್ತೋ ಗೊತ್ತಿಲ್ಲ, ನಾನೊಂದ್ ಹೇಳ್ತೀನಿ ನಡ್ಸ್ಕೊಡ್ತೀರಾ ಅಂತ ಮನವಿ ಮಾಡಿದ್ರಂತೆ. ಅಪರ್ಣಾ ಯಾವ ವಿಷಯ ಕೇಳ್ತಿದ್ದಾರೆ ಅನ್ನೋದು ಗಂಡ ವಸ್ತಾರೆ ಅವರಿಗೆ ಮೊದಲೇ ಗೊತ್ತಾಗಿ ಹೋಗಿತ್ತು. ಹೀಗಾಗಿ ಈಗ ಬೇಡ ಕಂದ, ಆಮೇಲೆ ಮಾತನಾಡೋಣ ಅಂತ ಮಾತು ಹಾರಿಸ್ತಾರೆ. ಆದ್ರೆ ಪಟ್ಟು ಬಿಡದೆ ಮಾತು ಮುಂದುವರಿಸಿದ ಅಪರ್ಣ ಕೇಳಿದ್ದು ತನ್ನ ಸಾವಿನ ವಿಷಯವನ್ನ. ನಾನೇನಾದ್ರೂ ಹಾಸಿಗೆ ಹಿಡಿದು ಬಿಟ್ರೆ ಯಾರಿಗೂ ಹೇಳದೆ ಮುಗಿಸ್ಬಿಡಿ ವಸ್ತಾರೆ, ಈ ರೀತಿ ಮಾಡೋದ್ರಿಂದ ಏನೂ ತಪ್ಪಿಲ್ಲ, ನಿಮ್ಮ ಮೇಲೆ ನಾನಿನ್ನೂ ಹೊರೆಯಾಗಿರಲಾರೆ ಅಂತ ಅಂಗಲಾಚುತ್ತಿದ್ರಂತೆ. ಇದ್ರಲ್ಲೇ ಗೊತ್ತಾಗುತ್ತೆ ಅಪರ್ಣ ಅನ್ನೋ ಜೀವ ಅದೆಷ್ಟು ನೊಂದಿತ್ತು, ಹೆಮ್ಮಾರಿ ಕಾಯಿಲೆಯಿಂದ ಬೆಂದು ಹೋಗಿತ್ತು. ಆತ್ಮೀಯರೇ, ಅಪರ್ಣ ಹಾಗೆ ಹೇಳಿದ್ದ ಅಂದೆ ಸಂಜೆ ಆಸ್ಪತ್ರೆಗೆ ಕಾರ್ನಲ್ಲಿ ಹೋಗ್ತಾ ಇದ್ರು. ಆಗ ಗಂಡನ ಎಡಗೈಯನ್ನ ತನ್ನೆರಡೂ ಕೈಗಳಲ್ಲಿ ಹಿಡಿದು ನಿಮ್ಮನ್ನ ಬಿಟ್ಟು ಹೋಗೋದಕ್ಕೆ ನನಗಿನ್ನೂ ಇಷ್ಟ ಇಲ್ಲ ಅಂತ ಕಣ್ಣೀರಿಟ್ರು. ನಾಗರಾಜು ವಸ್ತಾರೆಯವರಿಗೂ ದುಃಖ ಉಮ್ಮಳಿಸಿ ಬರ್ತಿತ್ತು. ಆದ್ರೆ ಅಪರ್ಣ ಮುಂದೆ ತೋರಿಸಿಕೊಳ್ಳುವಂತಿಲ್ಲ. ಸಾಯೋ ಕೊನೆ ಕ್ಷಣದವರೆಗೂ ಏನಾಗಲ್ಲ ಅನ್ನೋ ಧೈರ್ಯವನ್ನೇ ತುಂಬ್ತಾ ಇದ್ರು. ಹೀಗಾಗಿ ಆ ಕ್ಷಣವೂ ಅದೇ ಧೈರ್ಯದ ಮಾತನಾಡಿದ್ರು. ನಿನಗೇನೂ ಆಗಲ್ಲ, ಎಷ್ಟು ಸಲ ಹೀಗಾಗಿದೆಯಲ್ಲ, ಈ ಸಲವೂ ಹಾಗೆ ಆಗುತ್ತೆ, ಈ ಕಾಯಿಲೆಯನ್ನ ಗೆದ್ದು ಮನೆಗ್ ಬರ್ತೀವಿ ಅಂತ ಸಮಾಧಾನ ಮಾಡ್ತಾ ಇದ್ರಂತೆ. ಹೀಗೆ ಹೇಳಿದ ಎರಡೇ ಎರಡು ತಾಸ್ನಲ್ಲಿ ನಡೆಯಬಾರದ ಘಟನೆ ನಡೆದು ಹೋಗಿತ್ತು. ಆ ನಂತರ 48ನೇ ತಾಸಿನ ಸುಮಾರಿಗೆಲ್ಲ ವಿಧಿ ಗಹಗಹಿಸಿ ನಕ್ಕಿತ್ತು. ಅಪರ್ಣಾಗೆ ಏನಾಗಲ್ಲ ಅಂತ ಆಸ್ಪತ್ರೆಗೆ ಹೋದವರಿಗೆ ಮುಂದಿನ 2 ದಿನ ಕೋಮದಲ್ಲಿ ನರಳಾಟ ಕಂಡಿದ್ರು. ಪತ್ನಿಯನ್ನ ನೋಡಿದಾಗಲೆಲ್ಲ ಕಣ್ಣಾಲೆಗಳು ತನ್ನಿಂತಾನೆ ತುಂಬಿಕೊಳ್ತಾ ಇದ್ವು. ಇದೆಲ್ಲ ಆಗಿ 1 ವರ್ಷದ ಬಳಿಕ ಅಪರ್ಣಾ ಗಂಡ ಬಾಳಲ್ಲಿ ಮತ್ತೊಂದು ಪ್ರಸಂಗ ನಡೆದು ಹೋಗಿದೆ. ಪತ್ನಿ ಸಾವನ್ನಪ್ಪಿ 1 ವರ್ಷ ಆಗ್ತಾ ಇದೆ ಅನ್ನೋ ಹೊತ್ತಲ್ಲೇ ವಸ್ತಾರೆ ಅವರ ಕಾಲಿನ ಹಿಮ್ಮಡಿ ಬಾತ್ಕೊಂಡಿತ್ತು, ಇದ್ದಕ್ಕಿದ್ದಂತೆ ಕಪ್ಪಾಗಿತ್ತು. ಹೀಗಾಗಿ ಅಪರ್ಣಾರನ್ನ ಅಡ್ಮಿಟ್ ಮಾಡಿದ್ದ ಆಸ್ಪತ್ರೆಗೆ ಹೋಗಿದ್ರು. ಅಪರ್ಣ ಕೊನೆಯದಾಗಿದ್ದ ಆಸ್ಪತ್ರೆ ಅದೇ ಕೋಣೆ, ಅದೇ ಮಂಚ, ಅದೇ ಆಪರೇಷನ್ ಥಿಯೇಟರ್, ಅದೇ ICU. ಏನೇನೋ ಭಾವ ಕಾಡೋದಕ್ಕೆ ಶುರುವಾಗಿತ್ತು. ಆಸ್ಪತ್ರೆ ವೈದ್ಯರು ಇದನ್ನ ಕೊಯ್ದು ಸರಿ ಮಾಡಬಹುದು ಅಂತ ಸರ್ಜರಿ ಮಾಡಿದ್ರಂತೆ. ಆಸ್ಪತ್ರೆಯಲ್ಲಿದ್ದಾಗ ಹೆಜ್ಜೆ ಹೆಜ್ಜೆಗೂ ವರ್ಷದ ಹಿಂದಿನದೆಲ್ಲ ನೆನಪಾಗಿ ಕಾಡೋದಕ್ಕೆ ಶುರುವಾಗಿತ್ತಂತೆ. ಹಿಂದೊಮ್ಮೆ ಅಪರ್ಣಾ ಬಳಿ ವಸ್ತಾರೆ ಅವರು ಮಾತೊಂದನ್ನ ಹೇಳಿದ್ರಂತೆ. ನೀನಿಲ್ಲಿ ಆಸ್ಪತ್ರೆ ಬೆಡ್ ಮೇಲೆ ಮಲ್ಗೋ ಬದ್ಲು ನಾನ್ ಮಲ್ಕೊಂಡ್ರೆ ಚೆನ್ನಾಗಿರುತ್ತಲ್ಲ, ನಾನು ಒಂದ್ಸಲ ಮಲಗಿ ನೋಡ್ಬೇಕು ಅಂತ ತಮಾಷೆಗೆ ಹೇಳಿದ್ರಂತೆ. ಆಗ ಅಪರ್ಣ ಥೂ ಬಿಡ್ತು ಅನ್ರಿ ಅಂತ ಸಿಟ್ಟಾಗಿದ್ರಂತೆ. ಹೋಗಿ ಹೋಗಿ ಇಂಥದ್ದನ್ನೆಲ್ಲ ಕೇಳ್ತೀರಲ್ಲ, ಇವೆಲ್ಲ ನನ್ ಜೊತೆಗೆ ಮುಗ್ದು ಹೋಗ್ಲಿ, ನೀವು ಚೆನ್ನಾಗಿರ್ಬೇಕು ಅಂತ ಕಣ್ಣೀರಿಟ್ಟಿದ್ರಂತೆ. ಹೀಗೆ ಅಪರ್ಣ ಹೋದ 1 ವರ್ಷದ ಬಳಿಕ ವಸ್ತಾರೆಯವರು ಹತ್ತಾರು ಸಂಗತಿ ಬಿಚ್ಚಿಟ್ಟಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.